ಮಾಡಿದ ಮಾಡಿದ ನಂತರ ಮನೆಯಿಂದ ಒಬ್ರು ಇಬ್ರು.
ಪ್ರಜಾ ವಿಮೋಚನಾ ಚಳವಳಿಯ ಹೋರಾಟಕ್ಕೆ.
ಸೂರು ಕೊಡದ ರಾಜ್ಯ ಸರ್ಕಾರಕ್ಕೆ, ಸೂರು ಕೊಡದ ರಾಜ್ಯ ಸರ್ಕಾರಕ್ಕೆ.
ಬಡವ್ರನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳಿದ್ದೆ ಸರ್ಕಾರ, ಇಲ್ಲ ತುಳಿಬೇಕು ಅಂತ ಹೇಳಿದ್ದೆ ನಿಮ್ಗೆಲ್ಲ?
ನಿಮ್ಮ ಆಟಿಟ್ಯೂಡ್ಸ್ ಏನಿದೆ ಇದನ್ನ ನಾವು ಸಹಿಸಕ್ಕಾಗಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನೀವು ತಿದ್ಕೊಬೇಕಾಗತ್ತೆ. ಯಾಕಂದ್ರೆ ನೀವು ಸರ್ಕಾರಿ
ಹಾಗೂ ಅಧ್ಯಕ್ಷರಾದಂತ ಲೋಕೇಶ್ ಅವರಿಗೆ ನಮ್ಮ ಪ್ರಜಾ ವಿಮೋಚನಾ ಸಮಿತಿ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಪ್ರಜಾ ವಿಮೋಚನಾ ಚಳುವಳಿ ವತಿಯಿಂದ ಮೂಲಭೂತ ಸೌಲಭ್ಯಗಳಿಗಾಗಿ ಒತ್ತಾಯಿಸಿ ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿ ಎದುರು ಪ್ರತಿಭಟನೆ. ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಅಂಬೇಡ್ಕರ್ ನಗರ ಚಿಕ್ಕಬನಹಳ್ಳಿಯಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಮನೆಗಳಿದ್ದು, ವಾಸವಾಗಿರುವ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲು ಗ್ರಾಮ ಪಂಚಾಯಿತಿಯಿಂದ ಎನ್ಒಸಿ ನೀಡಬೇಕು, ಸೂರಿಲ್ಲದವರಿಗೆ ಸೂರು ಕಲ್ಪಿಸಬೇಕು, ರಸ್ತೆಗೆ ಸಿಮೆಂಟ್ ಕಾಂಕ್ರೀಟ್ ಹಾಕಿಸಬೇಕು, ಚರಂಡಿ ವ್ಯವಸ್ಥೆ ಸೇರಿದಂತೆ ಇನ್ನಿತರ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕೆಂದು ಒತ್ತಾಯಿಸಿ ಪ್ರಜಾ ವಿಮೋಚನಾ ಚಳುವಳಿಯ ರಾಜ್ಯ, ವಿಭಾಗೀಯ, ಜಿಲ್ಲಾ, ತಾಲೂಕು ಹಂತದ ಪದಾಧಿಕಾರಿಗಳು ಹಾಗೂ ಗ್ರಾಮಸ್ಥರು ಚಿಕ್ಕಬನಹಳ್ಳಿ ಗ್ರಾ ಅಂಬೇಡ್ಕರ್ ನಗರದಿಂದ ಕಾಲ್ನಡಿಗೆ ಜಾಥಾ ಮೂಲಕ ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಮುಂಭಾಗಕ್ಕೆ ಬಂದು ಪ್ರತಿಭಟನಾ ಧರಣಿ ನಡೆಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಹಕ್ಕೊತ್ತಾಯದ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಪ್ರಜಾ ವಿಮೋಚನಾ ಚಳುವಳಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದೂರ್ ಕೆ ದೇವರಾಜ್ ಅಧ್ಯಕ್ಷತೆಯಲ್ಲಿ ನಡೆದ ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷರಾದ ಆನೇಕಲ್ ಕೃಷ್ಣಪ್ಪ, ಬೆಂಗಳೂರು ವಿಭಾಗೀಯ ಅಧ್ಯಕ್ಷ ಎಸ್ ಕೆ ಮಾದೇಶ್, ಬೆಂಗಳೂರು ಪೂರ್ವ ತಾಲೂಕು ಅಧ್ಯಕ್ಷ ಗಣೇಶ್ ಹಾಗೂ ಪದಾಧಿಕಾರಿಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು.
ಈಗ ಏನು ನಾವು ಅಂಬೇಡ್ಕರ್ ನಗರ ಚಿಕ್ಕಬನ್ನಳ್ಳಿ ದಾಖಲೆಯಿಂದ ಕಾಲ್ನಡಿಗೆ ಜಾಥಾ ಮೂಲಕ ದೊಡ್ಡಬನ್ನಳ್ಳಿ ಗ್ರಾಮ ಪಂಚಾಯಿತಿಗೆ ಧರಣಿ ಮೂಲಕ ಬಂದು ನಮ್ಮ ಮನವಿಯನ್ನ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಪಂಚಾಯಿತಿ ಅಧ್ಯಕ್ಷರು ಲೋಕೇಶ್ ಮತ್ತೆ ಪಿ ಡಿ ಅವರಿಗೆ ಅರ್ಪಿಸಿದ್ದೇವೆ. ನಮ್ಮ ಸಮಸ್ಯೆಗಳಿಷ್ಟೇ, ಅಲ್ಲಿ ಏನು ಜನ ವಾಸ ಮಾಡ್ತಕ್ಕಂಥ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕೊಡಬೇಕು. ಆ ವಿದ್ಯುತ್ ಸಂಪರ್ಕ ಕೊಡ್ಬೇಕಂದ್ರೆ ಈಗಾಗಲೇ ಕೆ ಪಿ ಟಿ ಸಿ ಅವರು ನಮಗೆ ಎನ್ ಒ ಸಿ ಕೊಡಿಸಿ ನಾವು ಎಲ್ಲ ಮೀಟರ್ಗಳನ್ನ ಹಾಕಿ ವಿದ್ಯುತ್ ಸಂಪರ್ಕ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಂಗಾಗಿ ಈಗ ಇವರಿಗೆ ಅವಕಾಶವನ್ನು ಕೊಟ್ಟಿದ್ದೇವೆ. ತೀರ್ಮಾನವನ್ನ ಮಾಡಿ ನಿಮ್ಗೆ ಏನಾದ್ರೂ ಅವಕಾಶ ಇದ್ರೆ ನಾವು ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಈಗ ನಾವು ಮನವಿ ಕೊಟ್ಟಿದ್ದೀವಿ. ನೀವು ಈ ಮನವಿ ಒಂದಕ್ಕೆ ಕೆಲಸ ಆಗುತ್ತೆ ಅಂತ ತಿಳ್ಕೊಂಬೇಡಿ, ಮತ್ತೊಂದು ಹೋರಾಟಕ್ಕೆ ಸಿದ್ಧರಾಗಬೇಕಾಗತ್ತೆ. ವಿಶೇಷವಾಗಿ ನಾವು ಇಲ್ಲಿ ನಡ್ತಾ ನಡ್ಕೊಂಡು ಬರ್ತಾ ನೋಡಿದ್ವಿ, ಈ ದೊಡ್ಡಬನಹಳ್ಳಿ ಸರ್ವೆ ನಂಬರು ಕೋಟಿಗಟ್ಟಲೆ ಬೆಲೆ ಬಾಳುವ ಸರ್ಕಾರಿ ಭೂಮಿ ಇದೆ. ಈಗಾಗಲೇ ಪ್ರಜಾ ವಿಮೋಚನಾ ಚಳವಳಿಯಿಂದ ಎರಡ್ ಸಾವಿರದ ಹದಿನೈದನೇ ಇಸ್ವಿನಲ್ಲಿ ಬಹುದೊಡ್ಡ ಹೋರಾಟವನ್ನ ಮಾಡಿ ಎರಡು ಎಕರೆ ಭೂಮಿಯನ್ನ ನಿವೇಶನಗಳು ಕೊಡಬೇಕಂತ ಜಿಲ್ಲಾಧಿಕಾರಿಗಳು ನಿರ್ದೇಶನವನ್ನ ಕೊಟ್ಟಿದ್ದಾರೆ. ಅದು ಪ್ರೋಸೆಸ್ ಅಲ್ಲಿ ಇದೆ. ಹಂಗಾಗಿ ಮುಂದಿನ ಕೆಲವೇ ದಿನಗಳಲ್ಲಿ ಚಳವಳಿಯಿಂದ ನಾವು ತೀರ್ಮಾನ ಮಾಡ್ತೇವೆ. ಅಲ್ಲಿ ತಾಲೂಕು ಕಚೇರಿ ಮುಂದೆ ಬಹುದೊಡ್ಡ ಹೋರಾಟವನ್ನ ಇಲ್ಲಿ ಎರಡು ಎಕರೆ ಭೂಮಿಯನ್ನ ಎಲ್ಲ ಜಾತಿ ಬಡವರಿಗೆ ನಿವೇಶನಗಳಾಗಿ ಕೊಡಬೇಕು ಅನ್ನೋ ಒಂದು ಹೋರಾಟವನ್ನ ನಾವು ಮಾಡ್ಬೇಕಾಗತ್ತೆ. ಆ ಹೋರಾಟಕ್ಕೂ ಕೂಡ ನೀವೆಲ್ಲರೂ ಕೂಡ ಭಾಗವಹಿಸಬೇಕಾಗತ್ತೆ. ಬಡತನದಲ್ಲಿರ್ತಕ್ಕಂಥವರಿಗೆ ವಿಶೇಷವಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೋರಾಟ ಮತ್ತೆ ಸಂವಿಧಾನದ ಅಡಿನಲ್ಲಿ ನಮ್ಮ ಹಕ್ಕುಗಳನ್ನ ಪಡ್ಕೋಬೇಕಂದ್ರೆ ನಮಗೆ ಇರ್ತಕ್ಕಂಥದ್ದು ಒಂದೇ ಒಂದು ಅವಕಾಶ ಅಂದ್ರೆ ಹೋರಾಟ. ಆ ಮೂಲಕ ನಾವೆಲ್ಲ ಪಡೆಯೋಣ. ಎಲ್ಲರೂ ಕೂಡ ಸಾವಧಾನದಿಂದ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಮಾಧ್ಯಮ ಮಿತ್ರರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಏನಿದೆಯಾ ಪ್ರಜಾ ವಿಮೋಚನಾ ಚಳವಳಿಯಿಂದ ಬೆಂಗಳೂರು ಪೂರ್ವ ತಾಲೂಕು ದೊಡ್ಡಬನಹಳ್ಳಿ ದೊಡ್ಡಬನಹಳ್ಳಿ ಗ್ರಾಮ ಪಂಚಾಯತಿ ಕಾರ್ಯಾಲಯ ಮುಂದ್ಗಡೆ ಪ್ರಜಾ ವಿಮೋಚನಾ ಚಳವಳಿಯ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರ ಏನೇ ಒಂದು ಸಾಧಕ ಬಾಧಕ ಕುಂದು ಕೊರತೆಗಳ ವಿಚಾರವಾಗಿ ಹಾಗೂ ವಿಶೇಷವಾಗಿ ಜಮೀನಗರ ಚಿಕ್ಕಮಳ್ಳಿ ಗ್ರಾಮದ ಎನ್ಒಸಿ, ವಿದ್ಯುತ್ ಮತ್ತು ರಸ್ತೆ ಅಗಲೀಕರಣ ವಿಚಾರವಾಗಿ ನಾವು ಪ್ರಮುಖವಾದಂತಹ ಮೂರು ಅಂಶಗಳನ್ನು ಇಟ್ಟುಕೊಂಡು ಇವತ್ತು ಏನೇ ಜಮೀನ್ ನಗರದಿಂದ ಪಂಚಾಯತಿ ಕಾರ್ಯಾಲಯವರೆಗೂ ನಾವು ಕಾಲ್ನಡಿಗೆ ಜಾಥಾವನ್ನು ಇಂದು ಹಮ್ಮಿಕೊಂಡಿದ್ದೇವೆ. ಈ ದೇಶ ಸರಿಸುಮಾರು ಎಪ್ಪತ್ತೈದು ವರ್ಷಗಳಾದರೂ ಕೂಡ ನಮಗೆಲ್ಲ ಸ್ವಾತಂತ್ರ್ಯ ಬಂದರೂ ಕೂಡ ಒಂದು ರೀತಿಯಲ್ಲಿ ಸ್ವಾತಂತ್ರ್ಯ ಇಲ್ದಿರೋ ತರ ಆಗಿದೆ. ಕಾರಣ ಸರ್ಕಾರದ ಏಜೆನ್ಸಿಗಳಾದಂತಹ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಕಚೇರಿ ಎಷ್ಟೇ ಸಂಸ್ಥೆಗಳು ಇಲ್ಲಿ ಇದ್ರೂ ಕೂಡ ಈ ದೇಶದಲ್ಲಿ ಬಡತನ, ಅಸ್ಪೃಶ್ಯತೆ, ಶೂದ್ರತೆ, ಎಲ್ಲೋ ಒಂದ್ ಕಡೆ ಅಸಡ್ಡೆ ಮನೋಭಾವ, ತಾರತಮ್ಯ, ಉದಾಸೀನ, ಕಂದಾಯ ಅಧಿಕಾರಿಗಳ ಒಂದು ಭ್ರಷ್ಟ ತನದಿಂದ ಇವತ್ತು ಈ ದೇಶ ಕುಂಟ ಅಭಿವೃದ್ಧಿಯಲ್ಲಿ ಕುಂಠಿತ ಸಾಗುತ್ತಾ ಅನೇಕ ಸಮಸ್ಯೆಗಳು ಆಗಿ ಹೋಗಿದೆ. ಬಹುಶಃ ಮುಂದಿನ ದಿನಗಳಲ್ಲಿ ಬಿದರಳ್ಳಿ ಹೋಬಳಿನಲ್ಲಿ ಬರುವಂತಹ ಎಲ್ಲ ಪಂಚಾಯತಿಗಳ ವಿರುದ್ಧ ನಾವು ಉಗ್ರವಾದಂತಹ ತೀವ್ರತರವಾದಂತಹ ಹೋರಾಟಗಳ ಪ್ರಜಾ ವಿಮೋಚನೆ ಚಳವಳಿಯಿಂದ ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಳುತ್ತೇವೆ. ಕಾರಣ, ಈ ದೇಶದ ಕಟ್ಟಕಡ ವ್ಯಕ್ತಿ ಕೂಡ ಬಂದರೂ ಕೂಡ ಪಂಚಾಯತಿನಲ್ಲಿ ಅವರಿಗೆ ಚೇರಾಗಿ ಗೌರವ ಕೊಟ್ಟು ಅವರ ಕುಂದು ಕೊರತೆ ಸಾಧಕ ಬಾಧಕಗಳನ್ನು ಕೇಳಬೇಕಾದಂತ ಕರ್ತವ್ಯ ಪಂಚಾಯತಿನಲ್ಲಿರುವಂತಹ ಪಬ್ಲಿಕ್ ಡೆವಲಪ್ಮೆಂಟ್ ಆಫೀಸರ್ ಅವರ ಕರ್ತವ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಏನಾದ್ರೂ ಉದಾಸೀನ, ಅಸಡ್ಡೆ ಮನೋಭಾವ.
ಏನೋ ತಾರತಮ್ಯ ಮುಂದುವರೆದ್ರೆ ನಾವು ಅದರ ವಿರುದ್ಧವಾಗಿ ತೀವ್ರತರವಾದಂತಹ ಹೋರಾಟ ಮಾಡಬೇಕಾದಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ನಾವೀಗ ಏನು ಈ ಮನವಿ ಪತ್ರ ನೀಡಿದ್ದೀರಿ, ಅದಕ್ಕೆ ನೀವು ತುರ್ತಾಗಿ ಎನ್ ಸಿ ಕೊಟ್ಟು ಆ ಬಡವರಿಗೆ ಒಂದು ದೀಪ ಮಾಡುವ ಮೂಲಕ ನಮಗೆ ಒಂದು ಅನುಕೂಲ ಕಲಿಸ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.